ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಫ್ಯಾಕ್ಟರಿಯಲ್ಲಿ ಲೇಸ್ ಚಿಪ್ಸನ್ನು ಹೇಗೆ ತಯಾರು ಮಾಡ್ತಾರೆ ಅಂತ ನೋಡೋಣ. ಈ ಲೇಸ್ ಚಿಪ್ಸ್ ನಮ್ಮ ಭಾರತದಲ್ಲಿ ತುಂಬಾ ಜನಪ್ರಿಯತೆಯನ್ನು ಪಡೆದಿದೆ. ನಾವು ಒಂದಲ್ಲ ಒಂದು ಬಾರಿ ಈ ಒಂದು ಚಿಪ್ಸನ್ನು ತಿಂದಿರುತ್ತೇವೆ, ಅಷ್ಟು ಫೇಮಸ್ ಅಂತಲೇ ಹೇಳ್ಬಹುದು. ಸ್ನೇಹಿತರೆ, ಈ ಚಿಪ್ಸ್ ತಯಾರಿಸುವ ವಿಧಾನವನ್ನು ತಿಳಿದುಕೊಳ್ಳುವ ಮೊದಲು ಇದರ ಹಿನ್ನೆಲೆಯನ್ನು ನೋಡೋಣ ಬನ್ನಿ. ಈ ಲೇಸ್ ಎಂಬುದು ವಿವಿಧ ರುಚಿಯ ಆಲೂಗಡ್ಡೆಯ ಬ್ರ್ಯಾಂಡ್ ಆಗಿದ್ದು, ಈ ಕಂಪನಿಯನ್ನ ಮೊದಲಿಗೆ ಯುನೈಟೆಡ್ ಸ್ಟೇಟ್ನಲ್ಲಿ ಸ್ಥಾಪನೆ ಮಾಡ್ತಾರೆ. ಮೊದಲು ಫ್ರೀಟೋಲೆ ಎಂದು ಕರೆಯುತ್ತಿದ್ದರು. ನಂತರ ಅದು ಯುನೈಟೆಡ್ ಸ್ಟೇಟ್ನಲ್ಲಿ ಮೊದಲು ಲೇಸ್ ಅಂತ ಬಳಕೆ ಮಾಡ್ತಾರೆ. ಅಲ್ಲಿಂದ ಈ ಕಂಪನಿ ಲೇಸ್ ಎಂದು ಜನಪ್ರಿಯತೆಯನ್ನ ಪಡೆದುಕೊಳ್ಳುತ್ತೆ. ಸ್ನೇಹಿತರೆ, ಈಗ ಲೇಸ್ ಚಿಪ್ಸ್ ಫ್ಯಾಕ್ಟರಿಯಲ್ಲಿ ಹೇಗೆ ತಯಾರು ಮಾಡ್ತಾರೆ ಅಂತ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನನ್ನು ಆಲ್ಗೆ ಸೆಟ್ ಮಾಡಿಕೊಳ್ಳಿ. ಸ್ನೇಹಿತರೆ, ಚಿಪ್ಸ್ಗಳನ್ನು ತಯಾರಿಸೋಕೆ ಬೇಕಾಗುವಂತಹ ಆಲೂಗಡ್ಡೆಯನ್ನು ರೈತರಿಂದ ಈ ರೀತಿಯಾಗಿ ಶೇಖರಿಸಿ ಟ್ರಕ್ಗಳಿಗೆ ತುಂಬುತ್ತಾರೆ. ನಂತರ ಅವುಗಳನ್ನು ಫ್ಯಾಕ್ಟರಿಗೆ ತಂದು ಕ್ಲೀನ್ ಮಾಡೋದಕ್ಕೆ ಕಂಟೈನರ್ಗಳಲ್ಲಿ ಹಾಕುತ್ತಾರೆ. ಕ್ಲೀನ್ ಆದಂತಹ ಆಲೂಗಡ್ಡೆಗಳು ಫ್ಯಾಕ್ಟರಿಯ ಒಳಗೆ ಹೋಗುತ್ತವೆ. ಅಲ್ಲಿ ದೊಡ್ಡ ಆಕಾರದ ಆಲೂಗಡ್ಡೆಯನ್ನು ಬೇರ್ಪಡಿಸಲಾಗುತ್ತೆ. ಅಲ್ಲಿಂದ ಅವುಗಳನ್ನು ಹಾಟ್ ವಾಟರ್ ಮೂಲಕ ಮತ್ತೊಂದು ಬಾರಿ ಕ್ಲೀನ್ ಮಾಡಲಾಗುತ್ತೆ. ಮುಂದೆ ಅವು ಕಂಟೈನರ್ ಬೆಲ್ಟ್ಗಳ ಮೂಲಕ ಆಲೂಗಡ್ಡೆಯ ಮೇಲಿನ ಸಿಪ್ಪೆಯನ್ನು ಸುಲಿಯುವ ಮಷಿನ್ಗಳಿಗೆ ಕಳುಹಿಸುತ್ತಾರೆ. ಮಷಿನ್ಗಳ ಮೂಲಕ ಸಿಪ್ಪೆಯನ್ನು ತೆಗೆದ ನಂತರ ಮತ್ತೆ ಅವುಗಳನ್ನು ನೀರಿನಲ್ಲಿ ತೊಳೆಯಲಾಗುತ್ತೆ. ನಂತರ ಒಂದು ಕನ್ವೇಯರ್ ಬೆಲ್ಟ್ ಮೂಲಕ ಆಲೂಗಡ್ಡೆಯನ್ನ ಅವರಿಗೆ ಬೇಕಾಗುವಂತಹ ಆಕಾರದಲ್ಲಿ ಕಟ್ ಮಾಡೋಕೆ ಮಷಿನ್ಗಳಿಗೆ ಕಳುಹಿಸಲಾಗುತ್ತೆ. ನಂತರ ತೆಳುವಾಗಿ ಕಟ್ ಮಾಡಿದ ಈ ಆಲೂಗಡ್ಡೆಗಳನ್ನ ಉಪ್ಪು ನೀರಿನಲ್ಲಿ ತೊಳೆಯಲಾಗುತ್ತೆ. ಮತ್ತೆ ಅವುಗಳನ್ನ ಹೀಟಿಂಗ್ ಮಷಿನ್ಗಳಿಗೆ ಕಳುಹಿಸಿ ತೇವಾಂಶವೆಲ್ಲ ತೆಗೆಯಲಾಗುತ್ತೆ. ನಂತರ ಈ ಆಲೂಗಡ್ಡೆ ಪೀಸ್ಗಳನ್ನ ಮುನ್ನೂರ ಐವತ್ತು ಡಿಗ್ರಿ ಸೆಲ್ಸಿಯಸ್ ಬಿಸಿಯಾಗಿರುವ ಆಯಿಲ್ನಲ್ಲಿ ಕರಿಯಲಾಗುತ್ತೆ. ನಂತರ ಅವುಗಳನ್ನ ಕನ್ವೇಯರ್ ಬೆಲ್ಟ್ ಮೂಲಕ ಮಸಾಲವನ್ನ ಹಾಕೋದಕ್ಕೆ ರೋಲರ್ಗಳಿಗೆ ಕಳುಹಿಸುತ್ತಾರೆ. ಮಸಾಲವನ್ನ ಸ್ಪ್ರೇ ಮಾಡಿದ ನಂತರ ಚಿಪ್ಸ್ಗಳು ರೆಡಿಯಾಗುತ್ತವೆ. ರೆಡಿಯಾದಂತಹ ಚಿಪ್ಸ್ಗಳನ್ನ ಟೆಸ್ಟಿಂಗ್ ಮತ್ತು ಪ್ಯಾಕಿಂಗ್ ಪ್ರೊಸೆಸ್ಗೆ ಕಳುಹಿಸುತ್ತಾರೆ. ಈ ಮಷಿನ್ ಪ್ರತಿ ಪ್ಯಾಕೆಟ್ನಲ್ಲಿ ಈಕ್ವಲ್ ಕ್ವಾಂಟಿಟಿಯಲ್ಲಿ ಚಿಪ್ಸ್ನ ಹಾಕಿ ನಂತರ ಅದರಲ್ಲಿ ನೈಟ್ರೋಜನ್ ಗ್ಯಾಸ್ನ ಆ್ಯಡ್ ಮಾಡಿ ಚಿಪ್ಸ್ಗೆ ಏನೂ ಆಗದಂತೆ ಪ್ಯಾಕ್ ಮಾಡಲಾಗುತ್ತೆ. ನಂತರ ಆ ಚಿಪ್ಸ್ ಪ್ಯಾಕೆಟ್ಗಳನ್ನು ಮಾರ್ಕೆಟ್ಗೆ ಕಳುಹಿಸಲಾಗುತ್ತೆ. ಸ್ನೇಹಿತರೆ, ಇದಿಷ್ಟು ಲೇಸ್ ಚಿಪ್ಸ್ ತಯಾರಿಸುವ ವಿಧಾನ. ಈ ವಿಧಾನದ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.